Kaveri ಕೊಳ್ಳದಲ್ಲಿ ಭರ್ಜರಿಯಾಗಿ ಮಳೆಯಾಗಿದೆ. ಕೃಷ್ಣರಾಜಸಾಗರ ಜಲಾಶಯ ಬಹುತೇಕ ಭರ್ತಿಯಾಗಿದೆ. KRS dam ಭರ್ತಿಗೆ ಕೇವಲ 4 ಅಡಿ ಮಾತ್ರ ಬಾಕಿ ಇದೆ. 4 ಅಡಿ ತುಂಬಿದ್ರೆ KRS ಜಲಾಶಯ ಸಂಪೂರ್ಣವಾಗಿ, KRS dam ಸಂಪೂರ್ಣವಾಗಿ ಭರ್ತಿಯಾಗುತ್ತೆ. ಡ್ಯಾಂನ ಸುರಕ್ಷತೆಗಾಗಿ ಕಾವೇರಿ ನದಿಗೆ ನೀರನ್ನ ರಿಲೀಸ್ ಮಾಡಲಾಗ್ತಾ ಇದೆ. 19 ಗೇಟ್ಗಳಿಂದ 33,000 ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಲ್ ನೊರೆಯಂತೆ ಆ ನೀರು ಬೋರ್ಗರಿತಾ ಇದ್ರೆ ಅದನ್ನ ನೋಡೋದೇ ಚಂದ. ಇದೇ ಮೊದಲ ಬಾರಿಗೆ ಜೂನ್ನಲ್ಲೇ ನೀರು ಬಿಡುಗಡೆ ಮಾಡಿರೋದು ಹೊಸ ದಾಖಲೆಯನ್ನ ಬರೆದಿದೆ ಕೃಷ್ಣರಾಜಸಾಗರ ಜಲಾಶಯ. ಯಾಕಂತ ಹೇಳಿದ್ರೆ ಮುಂಗಾರು ಆರಂಭದಲ್ಲೇ ಈ ಬಾರಿ ರಾಜ್ಯದಲ್ಲಿ ಉತ್ತಮವಾಗಿ ಮಳೆಯಾಯಿತು. ಮುಂಗಾರು ಪೂರ್ವದಲ್ಲೇ ಮಳೆಯಾಯಿತು. ಮುಂಗಾರು ಶುರುವಿನಲ್ಲೂ ಕೂಡ ಭರ್ಜರಿಯಾಗಿ ಮಳೆ ಬಂತು. ಈಗ ಆರಿದ್ರ ಮಳೆಯೂ ಕೂಡ ಆರ್ಭಟಿಸ್ತಾ ಇದೆ. ಹೀಗಾಗಿ ಹಳ್ಳ ಕೊಳ್ಳಗಳು, ಜಲಾಶಯಗಳು, ಕೆರೆ ಕಟ್ಟೆಗಳು ಎಲ್ಲವೂ ಕೂಡ ತುಂಬಿ ಹರಿತಾ ಇದೆ. ಹಾಗೆ KRSನಲ್ಲೂ ಕೂಡ ಈ ಬಾರಿ ಭರ್ಜರಿಯಾಗಿ ಮಳೆ ಆಗಿದೆ. ಹಾಗಾಗಿ ಹಳ್ಳ ಕೊಳ್ಳಗಳೆಲ್ಲವೂ ಕೂಡ ತುಂಬಿ ಹರಿತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಲ್ಲ, KRS ಜಲಾಶಯದ ನೀರನ್ನ ಕಾವೇರಿ ನದಿಗೆ ಸುಮಾರು 33,000 ಕ್ಯೂಸೆಕ್ ನೀರನ್ನ ಹೊರಗಡೆ ಬಿಡ್ತಾ ಇದ್ರೆ, ಹಾಲ್ನೊರೆಯಂತೆ ಅದು ಹರಿತಾ ಇದ್ರೆ ಅದನ್ನ ನೋಡೋದೇ ಒಂದು ಚಂದ.
ಮೈಸೂರು ಭಾಗದ ಜೀವನಾಡಿ KRS dam ಹೊಸ ದಾಖಲೆಯನ್ನ ಬರೆದಿದೆ. ಜೂನ್ನಲ್ಲೇ ಭರ್ತಿ ಹಂಚಿಗೆ ತಲುಪುವ ಜೊತೆಗೆ ಡ್ಯಾಂನಿಂದ ಭಾರಿ ಪ್ರಮಾಣದ ನೀರನ್ನ ಬಿಡುಗಡೆ ಮಾಡಲಾಗ್ತಾ ಇದೆ. ಇದು ಡ್ಯಾಮ್ ನಿರ್ಮಾಣವಾದ ಬಳಿಕ ಮೊಟ್ಟ ಮೊದಲ ಬಾರಿಗೆ ಆಗಿರುವಂಥದ್ದು. ದೃಶ್ಯದಲ್ಲಿ ಗಮನಿಸಬಹುದು, KRS ಡ್ಯಾಮ್ನ 23 ಗೇಟ್ಗಳಿಂದ ಸುಮಾರು 35,000 ಕ್ಯೂಸೆಕ್ ನೀರನ್ನ ಕಾವೇರಿ ನದಿಗೆ ಬಿಡಲಾಗ್ತಾ ಇದೆ. ಕೆಲವು ದಿನಗಳಿಂದ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಸುರಿದಂಥ ಭಾರಿ ಮಳೆಗೆ ಡ್ಯಾಮ್ ಸಂಪೂರ್ಣ ಭರ್ತಿಯತ್ತ ತಲುಪಿರುವಂಥದ್ದು. 124.80 ಅಡಿ ಗರಿಷ್ಠ ಮಟ್ಟ ಹೊಂದಿರುವಂಥ KRS dam ಸದ್ಯ 120.90 ಅಡಿ ಭರ್ತಿಯಾಗಿದೆ. ಸಂಪೂರ್ಣ ಭರ್ತಿಗೆ ಕೇವಲ 4 ಅಡಿ ಮಾತ್ರ ಬಾಕಿ ಇರುವಂಥದ್ದು. ಡ್ಯಾಮ್ ಸುರಕ್ಷತಾ ದೃಷ್ಟಿಯಿಂದ ನೀರನ್ನ ಹೊರಗಡೆ ಬಿಡಲಾಗ್ತಾ ಇದೆ. ಎಷ್ಟು ಪ್ರಮಾಣದ ನೀರು ಡ್ಯಾಮ್ಗೆ ಹರಿದು ಬರ್ತಾ ಇದೆ ಅಷ್ಟೇ ಪ್ರಮಾಣದ ನೀರನ್ನ ಡ್ಯಾಮ್ನಿಂದ ಹೊರಗಡೆ ಬಿಡಲಾಗ್ತಾ ಇರುವಂಥದ್ದು. 23 ಗೇಟ್ಗಳಿಂದ ಸುಮಾರು 35,000 ಕ್ಯೂಸೆಕ್ ನೀರನ್ನ ಹೊರಬಿಡಲಾಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸ್ಬೋದು, ಗೇಟ್ಗಳಿಂದ ಹೊರಬರ್ತಾ ಇರುವಂಥ ನೀರು ಆಲ್ ನೋರಿಯಂತೆ ಕಾಣಿಸ್ತಾ ಇದೆ. ಮತ್ತೊಂದೆಡೆ ವೇಗವಾಗಿ ಬೋರ್ಗೊರೆದು ಹೋಗ್ತಾ ಇರುವಂಥ ನೀರು ಬಂಡೆಗಳಿಗೆ ಅಪ್ಪಳಿಸ್ತಾ ಇರುವಂಥ ದೃಶ್ಯನೂ ಕೂಡ ಗಮನಿಸ್ಬೋದು. ಈ ಒಂದು ಮನಮೋಹಕ ದೃಶ್ಯ ಎಲ್ಲ ದಿನಗಳಲ್ಲೂ ನೋಡೋದಕ್ಕೆ ಸಿಗೋದಿಲ್ಲ. ಡ್ಯಾಮ್ ಸಂಪೂರ್ಣ ಭರ್ತಿಯಾದಂಥ ಸಂದರ್ಭದಲ್ಲಿ, ಭಾರಿ ಪ್ರಮಾಣ ನೀರು ಬಿಟ್ಟಂಥ ಸಂದರ್ಭದಲ್ಲಿ ಮಾತ್ರ ಈ ಒಂದು ದೃಶ್ಯ ನಮಗೆ ನೋಡೋದಕ್ಕೆ ಸಿಗ್ತದೆ. ಒಂದೆಡೆ ಈ ಪ್ರದೇಶದಲ್ಲಿ ಬೋರ್ಗರೆದು ಕಾವೇರಿ ಮಾತೆ ಹರಿತಾ ಇದ್ರೆ, ಮತ್ತೊಂದೆಡೆ ಮುಂದೆ ಹೋದಂತೆ ಪ್ರಶಾಂತವಾಗಿ ಮೈದುಂಬಿ ಕಾವೇರಿ ಹರಿತಾ ಇರುವಂತಹ ದೃಶ್ಯಗಳು ಕೂಡ ನಮಗೆ ನೋಡೋದಕ್ಕೆ ಸಿಗ್ತವೆ. ಇನ್ನೂ ಕೂಡ ಡ್ಯಾಮ್ನಲ್ಲಿ ಏನು ಭಾರಿ ಪ್ರಮಾಣದ ನೀರು, ಡ್ಯಾಮ್ಗೆ ಭಾರಿ ಪ್ರಮಾಣದ ನೀರು ಹರಿದು ಬರುವ ಸಾಧ್ಯತೆ ಇರೋದ್ರಿಂದ ಕಾವೇರಿ ನದಿ ಪಾತ್ರದ ಜನರಲ್ಲಿ ಪ್ರವಾಹ ಭೀತಿ ಶುರುವಾಗಿರುವಂಥದ್ದು. ನದಿ ಪಾತ್ರದ ಪ್ರವಾಸಿ ತಾಣಗಳಿಗೆ ಈಗಾಗಲೇ ನಿರ್ಬಂಧನ ಕೂಡ ವಿಧಿಸಲಾಗಿದೆ. ಬಲಮುರಿ, ಎಡಮುರಿ, ಸಂಗಮ, ಗೋಸಾಯಿ ಗೇಟ್ ಸೇರಿದಂತೆ ಬಹುತೇಕ ಪ್ರವಾಸಿ ತಾಣಗಳಿಗೆ ಪ್ರವಾಸಿಗರ ಪ್ರವೇಶವನ್ನು ನಿರ್ಬಂಧ ಮಾಡಲಾಗಿದೆ. ಮತ್ತೊಂದೆಡೆ ಪ್ರಮುಖ ದೇವಾಲಯಗಳ ಸ್ನಾನಘಟ್ಟಗಳಿಗೂ ಕೂಡ ಪ್ರವೇಶವನ್ನು ನಿರ್ಬಂಧ ಮಾಡಿರುವಂಥದ್ದು. ಒಟ್ಟಾರೆ ಹೇಳೋದಾದ್ರೆ ಜೂನ್ನಲ್ಲೇ ಡ್ಯಾಮ್ ಮೊಟ್ಟ ಮೊದಲ ಬಾರಿಗೆ ಭರ್ತಿ ಹಂಚಿಗೆ ತಲುಪಿರುವಂಥದ್ದು Mandya ಜಿಲ್ಲೆಯ ರೈತರ ಸಂಭ್ರಮಕ್ಕೆ ಕಾರಣ ಆಗಿದೆ. ಮತ್ತೊಂದೆಡೆ ಕಾವೇರಿ ಮೈದುಂಬಿ ಹರಿತಾ ಇರೋದ್ರಿಂದ ಮತ್ತಷ್ಟು ನೀರೇನಾದರೂ ನದಿಗೆ ಬಂದರೆ, ಅಂದರೆ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಮಳೆ ಆದರೆ ಪ್ರವಾಹ ಭೀತಿ ಎದುರಾಗ್ತದೆ. ಹಾಗಾಗಿ ಒಂದಷ್ಟು ಜನರು ಆತಂಕದಲ್ಲೂ ಕೂಡ ಇದ್ದಾರೆ. ಕ್ಯಾಮ್ರಾಮನ್ ಇನ್ನೋ ಜೊತೆ ಆನಂದ್, republic Kannada, Mandya.
Kaveri ಕೊಳ್ಳದಲ್ಲಿ ಭರ್ಜರಿಯಾಗಿ ಮಳೆಯಾಗಿದೆ. ಕೃಷ್ಣರಾಜಸಾಗರ ಜಲಾಶಯ ಬಹುತೇಕ ಭರ್ತಿಯಾಗಿದೆ. KRS dam ಭರ್ತಿಗೆ ಕೇವಲ 4 ಅಡಿ ಮಾತ್ರ ಬಾಕಿ ಇದೆ. 4 ಅಡಿ ತುಂಬಿದ್ರೆ KRS ಜಲಾಶಯ ಸಂಪೂರ್ಣವಾಗಿ, KRS dam ಸಂಪೂರ್ಣವಾಗಿ ಭರ್ತಿಯಾಗುತ್ತೆ. ಡ್ಯಾಂನ ಸುರಕ್ಷತೆಗಾಗಿ ಕಾವೇರಿ ನದಿಗೆ ನೀರನ್ನ ರಿಲೀಸ್ ಮಾಡಲಾಗ್ತಾ ಇದೆ. 19 ಗೇಟ್ಗಳಿಂದ 33,000 ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಲ್ ನೊರೆಯಂತೆ ಆ ನೀರು ಬೋರ್ಗರಿತಾ ಇದ್ರೆ ಅದನ್ನ ನೋಡೋದೇ ಚಂದ. ಇದೇ ಮೊದಲ ಬಾರಿಗೆ ಜೂನ್ನಲ್ಲೇ ನೀರು ಬಿಡುಗಡೆ ಮಾಡಿರೋದು ಹೊಸ ದಾಖಲೆಯನ್ನ ಬರೆದಿದೆ ಕೃಷ್ಣರಾಜಸಾಗರ ಜಲಾಶಯ. ಯಾಕಂತ ಹೇಳಿದ್ರೆ ಮುಂಗಾರು ಆರಂಭದಲ್ಲೇ ಈ ಬಾರಿ ರಾಜ್ಯದಲ್ಲಿ ಉತ್ತಮವಾಗಿ ಮಳೆಯಾಯಿತು. ಮುಂಗಾರು ಪೂರ್ವದಲ್ಲೇ ಮಳೆಯಾಯಿತು. ಮುಂಗಾರು ಶುರುವಿನಲ್ಲೂ ಕೂಡ ಭರ್ಜರಿಯಾಗಿ ಮಳೆ ಬಂತು. ಈಗ ಆರಿದ್ರ ಮಳೆಯೂ ಕೂಡ ಆರ್ಭಟಿಸ್ತಾ ಇದೆ. ಹೀಗಾಗಿ ಹಳ್ಳ ಕೊಳ್ಳಗಳು, ಜಲಾಶಯಗಳು, ಕೆರೆ ಕಟ್ಟೆಗಳು ಎಲ್ಲವೂ ಕೂಡ ತುಂಬಿ ಹರಿತಾ ಇದೆ. ಹಾಗೆ KRSನಲ್ಲೂ ಕೂಡ ಈ ಬಾರಿ ಭರ್ಜರಿಯಾಗಿ ಮಳೆ ಆಗಿದೆ. ಹಾಗಾಗಿ ಹಳ್ಳ ಕೊಳ್ಳಗಳೆಲ್ಲವೂ ಕೂಡ ತುಂಬಿ ಹರಿತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಲ್ಲ, KRS ಜಲಾಶಯದ ನೀರನ್ನ ಕಾವೇರಿ ನದಿಗೆ ಸುಮಾರು 33,000 ಕ್ಯೂಸೆಕ್ ನೀರನ್ನ ಹೊರಗಡೆ ಬಿಡ್ತಾ ಇದ್ರೆ, ಹಾಲ್ನೊರೆಯಂತೆ ಅದು ಹರಿತಾ ಇದ್ರೆ ಅದನ್ನ ನೋಡೋದೇ ಒಂದು ಚಂದ.
ಮೈಸೂರು ಭಾಗದ ಜೀವನಾಡಿ KRS dam ಹೊಸ ದಾಖಲೆಯನ್ನ ಬರೆದಿದೆ. ಜೂನ್ನಲ್ಲೇ ಭರ್ತಿ ಹಂಚಿಗೆ ತಲುಪುವ ಜೊತೆಗೆ ಡ್ಯಾಂನಿಂದ ಭಾರಿ ಪ್ರಮಾಣದ ನೀರನ್ನ ಬಿಡುಗಡೆ ಮಾಡಲಾಗ್ತಾ ಇದೆ. ಇದು ಡ್ಯಾಮ್ ನಿರ್ಮಾಣವಾದ ಬಳಿಕ ಮೊಟ್ಟ ಮೊದಲ ಬಾರಿಗೆ ಆಗಿರುವಂಥದ್ದು. ದೃಶ್ಯದಲ್ಲಿ ಗಮನಿಸಬಹುದು, KRS ಡ್ಯಾಮ್ನ 23 ಗೇಟ್ಗಳಿಂದ ಸುಮಾರು 35,000 ಕ್ಯೂಸೆಕ್ ನೀರನ್ನ ಕಾವೇರಿ ನದಿಗೆ ಬಿಡಲಾಗ್ತಾ ಇದೆ. ಕೆಲವು ದಿನಗಳಿಂದ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಸುರಿದಂಥ ಭಾರಿ ಮಳೆಗೆ ಡ್ಯಾಮ್ ಸಂಪೂರ್ಣ ಭರ್ತಿಯತ್ತ ತಲುಪಿರುವಂಥದ್ದು. 124.80 ಅಡಿ ಗರಿಷ್ಠ ಮಟ್ಟ ಹೊಂದಿರುವಂಥ KRS dam ಸದ್ಯ 120.90 ಅಡಿ ಭರ್ತಿಯಾಗಿದೆ. ಸಂಪೂರ್ಣ ಭರ್ತಿಗೆ ಕೇವಲ 4 ಅಡಿ ಮಾತ್ರ ಬಾಕಿ ಇರುವಂಥದ್ದು. ಡ್ಯಾಮ್ ಸುರಕ್ಷತಾ ದೃಷ್ಟಿಯಿಂದ ನೀರನ್ನ ಹೊರಗಡೆ ಬಿಡಲಾಗ್ತಾ ಇದೆ. ಎಷ್ಟು ಪ್ರಮಾಣದ ನೀರು ಡ್ಯಾಮ್ಗೆ ಹರಿದು ಬರ್ತಾ ಇದೆ, ಅಷ್ಟೇ ಪ್ರಮಾಣದ ನೀರನ್ನ ಡ್ಯಾಮ್ನಿಂದ ಹೊರಗಡೆ ಬಿಡಲಾಗ್ತಾ ಇರುವಂಥದ್ದು. 23 ಗೇಟ್ಗಳಿಂದ ಸುಮಾರು 35,000 ಕ್ಯೂಸೆಕ್ ನೀರನ್ನ ಹೊರಬಿಡಲಾಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸ್ಬೋದು, ಗೇಟ್ಗಳಿಂದ ಹೊರಬರ್ತಾ ಇರುವಂಥ ನೀರು ಹಾಲ್ನೊರೆಯಂತೆ ಕಾಣಿಸ್ತಾ ಇದೆ. ಮತ್ತೊಂದೆಡೆ ವೇಗವಾಗಿ ಬೋರ್ಗೊರೆದು ಹೋಗ್ತಾ ಇರುವಂಥ ನೀರು ಬಂಡೆಗಳಿಗೆ ಅಪ್ಪಳಿಸ್ತಾ ಇರುವಂಥ ದೃಶ್ಯನೂ ಕೂಡ ಗಮನಿಸ್ಬೋದು. ಈ ಒಂದು ಮನಮೋಹಕ ದೃಶ್ಯ ಎಲ್ಲ ದಿನಗಳಲ್ಲೂ ನೋಡೋದಕ್ಕೆ ಸಿಗೋದಿಲ್ಲ. ಡ್ಯಾಮ್ ಸಂಪೂರ್ಣ ಭರ್ತಿಯಾದಂಥ ಸಂದರ್ಭದಲ್ಲಿ, ಭಾರಿ ಪ್ರಮಾಣ ನೀರು ಬಿಟ್ಟಂಥ ಸಂದರ್ಭದಲ್ಲಿ ಮಾತ್ರ ಈ ಒಂದು ದೃಶ್ಯ ನಮಗೆ ನೋಡೋದಕ್ಕೆ ಸಿಗ್ತದೆ. ಒಂದೆಡೆ ಈ ಪ್ರದೇಶದಲ್ಲಿ ಬೋರ್ಗರೆದು ಕಾವೇರಿ ಮಾತೆ ಹರಿತಾ ಇದ್ರೆ, ಮತ್ತೊಂದೆಡೆ ಮುಂದೆ ಹೋದಂತೆ ಪ್ರಶಾಂತವಾಗಿ ಮೈದುಂಬಿ ಕಾವೇರಿ ಹರಿತಾ ಇರುವಂತಹ ದೃಶ್ಯಗಳು ಕೂಡ ನಮಗೆ ನೋಡೋದಕ್ಕೆ ಸಿಗ್ತವೆ. ಇನ್ನೂ ಕೂಡ ಡ್ಯಾಮ್ನಲ್ಲಿ ಏನು ಭಾರಿ ಪ್ರಮಾಣದ ನೀರು, ಡ್ಯಾಮ್ಗೆ ಭಾರಿ ಪ್ರಮಾಣದ ನೀರು ಹರಿದು ಬರುವ ಸಾಧ್ಯತೆ ಇರೋದ್ರಿಂದ ಕಾವೇರಿ ನದಿ ಪಾತ್ರದ ಜನರಲ್ಲಿ ಪ್ರವಾಹ ಭೀತಿ ಶುರುವಾಗಿರುವಂಥದ್ದು. ನದಿ ಪಾತ್ರದ ಪ್ರವಾಸಿ ತಾಣಗಳಿಗೆ ಈಗಾಗಲೇ ನಿರ್ಬಂಧನ ಕೂಡ ವಿಧಿಸಲಾಗಿದೆ. ಬಲಮುರಿ, ಎಡಮುರಿ, ಸಂಗಮ, ಗೋಸಾಯಿ ಗೇಟ್ ಸೇರಿದಂತೆ ಬಹುತೇಕ ಪ್ರವಾಸಿ ತಾಣಗಳಿಗೆ ಪ್ರವಾಸಿಗರ ಪ್ರವೇಶವನ್ನು ನಿರ್ಬಂಧ ಮಾಡಲಾಗಿದೆ. ಮತ್ತೊಂದೆಡೆ ಪ್ರಮುಖ ದೇವಾಲಯಗಳ ಸ್ನಾನಘಟ್ಟಗಳಿಗೂ ಕೂಡ ಪ್ರವೇಶವನ್ನು ನಿರ್ಬಂಧ ಮಾಡಿರುವಂಥದ್ದು. ಒಟ್ಟಾರೆ ಹೇಳೋದಾದರೆ ಜೂನ್ನಲ್ಲೇ ಡ್ಯಾಮ್ ಮೊಟ್ಟ ಮೊದಲ ಬಾರಿಗೆ ಭರ್ತಿ ಹಂಚಿಗೆ ತಲುಪಿರುವಂಥದ್ದು Mandya ಜಿಲ್ಲೆಯ ರೈತರ ಸಂಭ್ರಮಕ್ಕೆ ಕಾರಣ ಆಗಿದೆ. ಮತ್ತೊಂದೆಡೆ ಕಾವೇರಿ ಮೈದುಂಬಿ ಹರಿತಾ ಇರೋದ್ರಿಂದ ಮತ್ತಷ್ಟು ನೀರೇನಾದರೂ ನದಿಗೆ ಬಂದರೆ, ಅಂದರೆ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಮಳೆ ಆದರೆ ಪ್ರವಾಹ ಭೀತಿ ಎದುರಾಗ್ತದೆ. ಹಾಗಾಗಿ ಒಂದಷ್ಟು ಜನರು ಆತಂಕದಲ್ಲೂ ಕೂಡ ಇದ್ದಾರೆ. ಕ್ಯಾಮ್ರಾಮನ್ ಇನ್ನೋ ಜೊತೆ ಆನಂದ್, republic Kannada, Mandya.